ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಪಾಕಿಸ್ತಾನದ ಎಲ್ಲ ಆಟಗಾರರನ್ನ ತಗೊಳ್ಳಿ, ಕೇವಲ ಕೊಹ್ಲಿ ಅವರನ್ನ ನಮಗೆ ಕೊಟ್ಬಿಡಿ ಅಂತ ಪಾಕಿಸ್ತಾನದ ಜರ್ನಲಿಸ್ಟ್ ಒಬ್ರು ಹೇಳಿಕೆಯನ್ನ ನೀಡಿರುವಂತದ್ದು. ಹೌದು, ಐಸಿಸಿ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ವಿಶ್ವದ ನಂಬರ್ 1 ತಂಡವಾದ ದಕ್ಷಿಣ ಆಫ್ರಿಕಾ ವಿರುದ್ಧ pakistan ಗೆಲುವನ್ನ ಸಾಧಿಸಿತು. ಆದ್ರೆ ಪಾಕ್ ಅಭಿಮಾನಿಗಳಿಗೆ ಗೆದ್ದ ಸಂಭ್ರಮಕ್ಕಿಂತ ಭಾರತದ ವಿರುದ್ಧ ಸೋಲಿನ ನೋವೇ ಒಂದು ರೀತಿ ಅಧಿಕವಾಯಿತು ಅಂತ ಹೇಳ್ಬೋದು. 4 ದಿನ ಕಳೆದರೂ ಪಾಕಿಸ್ತಾನದ ಸೋಲಿನ ಮಾತುಗಳೇ ಕೇಳಿಬರ್ತಾ ಇರುವಂತದ್ದು. ಕೊಹ್ಲಿ ಬಗ್ಗೆ ಪಾಕಿಸ್ತಾನಿ ಪತ್ರಕರ್ತೆಯೊಬ್ಬರು ಮಾಡಿರುವಂತಹ ಟ್ವೀಟ್ ಸದ್ಯ ಚರ್ಚೆಗೆ ಗುರಿಯಾಗ್ತಿರುವಂಥದ್ದು. ಐಸಿಸಿ champions trophy 2017ರ ಉದ್ಘಾಟನಾ ಪಂದ್ಯದಲ್ಲಿ ಸಾಂಪ್ರದಾಯಿಕ ಎದುರಾಳಿ ಪಾಕಿಸ್ತಾನವನ್ನ 124 ರನ್ಗಳಿಂದ ಸೋಲಿಸಿದ ಭಾರತದ ಬಗ್ಗೆ ಪಾಕಿಸ್ತಾನಿಗಳ ಪ್ರತಿಕ್ರಿಯೆ ಒಂದು ರೀತಿ ಕುತೂಹಲವಾಗಿತ್ತು ಅಂತ ಹೇಳ್ಬೋದು. ಟೀಮ್ india ನಾಯಕ virat kohli ನಮಗೆ ಕೊಡಿ, ಪಾಕಿಸ್ತಾನಿ ಆಟಗಾರರೆಲ್ಲರನ್ನೂ ನೀವೇ ತಗೊಳ್ಳಿ ಅಂತ ಪಾಕಿಸ್ತಾನದ ಪತ್ರಕರ್ತೆ ಟ್ವೀಟ್ ಅನ್ನ ಮಾಡ್ತಾರೆ. ಈ ಒಂದು ಟ್ವೀಟ್ಗೆ ಭಾರಿ ಪ್ರತಿಕ್ರಿಯೆ ಬಂದಿದ್ದು, ಪಾಕಿಸ್ತಾನಿ ತಂಡದ ಕಳಪೆ ಆಟಕ್ಕೆ ಚಿಮಾರಿ ಕೂಡ ಹಾಕಲಾಗಿರುವಂಥದ್ದು. ಒಟ್ಟಾರೆ ಈ ಟ್ವೀಟ್ ಅಂತೂ ತಮಾಷೆ ಆಗಿದೆ ಅಂತಾನೆ ಹೇಳ್ಬೋದು. ಮತ್ತು ಈ ಒಂದು ಟ್ವೀಟ್ಗೆ ಯಾವ ರೀತಿ ರೆಸ್ಪಾನ್ಸ್ಗಳೆಲ್ಲ ಬಂದಿದೆ ನೀವು ಒಂದು ವಿಡಿಯೋದಲ್ಲಿ ನೋಡ್ಬೋದು. ನಿಮ್ಗೆ ಅನ್ಸುತ್ತೆ ವೀಕ್ಷಕರೇ, ಪಾಕಿಸ್ತಾನದ ಪತ್ರಕರ್ತೆಯೊಬ್ಬರು ಈ ರೀತಿ ಕೊಹ್ಲಿ ಅವರನ್ನ ಕೊಟ್ಟು ಪಾಕಿಸ್ತಾನದ ಎಲ್ಲ ಆಟಗಾರರನ್ನ ತಗೊಳ್ಳಿ ಅಂತ ಹೇಳಿರುವ ಬಗ್ಗೆ ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಕೆಲವರೆ ಕಾಮೆಂಟ್ ಅಲ್ಲಿ ತಿಳಿಸಿ. ನಿಮ್ಗೆ ಅಂತ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.